ಸಂವಾದದ ಮೂಲಕವೇ, ಸಂಧಾನದ ಮೂಲಕವಾಗಿ ಎಲ್ಲೇ ಒಂದು ಕಡೆ ಗುರುಗಳಿಗೆ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಕೆಲವೊಂದು ಬೆಳವಣಿಗೆ ಆಗಿದ್ವು. ಎಲ್ಲ ಮಠಗಳ ಮಠಪೀಠಗಳು ಇರ್ತಕ್ಕಂಥ ಸಹಜ. ನನಗೆ ಭಾಳ ನೋವಾಗೈತಿ. ಇತಿಹಾಸದೊಳಗಡೆ ಯಾವತ್ತು ನನ್ನ ಶ್ರೀಪೀಠ ಬಡವ, ಬಲ್ಲಿದ, ಶ್ರೀಮಂತನ ಬೇಲಾರ್ದನೆ, ದೀನ ದಲಿತನ ಬೇಲಾರ್ದನೆ ಯಾವತ್ತೂ ತೆಗೆದಿರ್ತಕ್ಕಂಥ ಮುಕ್ತವಾಗಿ ಬಾಗಿಲು ಯಾವತ್ತೂ ಓಪನ್ ಆಗಿರ್ಬೇಕಂತಲೇ ನನ್ನ ಮಠಕ್ಕೆ ನಾನು ಬಾಗಿಲೇ ಹಾಕಿದ್ದಿಲ್ಲ. ಬಟ್ ಬಸವಣ್ಣವ್ರ ತತ್ವ ಅಂತ ಇವ ನಮ್ಮವ ಅಂತ ಸಂದೇಶದ ಕಾರಣಕ್ಕೋಸ್ಕರವೇ ಎಂದೂ ನಾನು ಮಠಕ್ಕೆ ಬಾಗಿಲು ಹಾಕಿದ್ದಿಲ್ಲ. ಆದರೆ ನಮ್ಮ ಕೆಲವು ಭಕ್ತಾದಿಗಳು, ಅವರು ನಮ್ಮವರೇ, ಗೊತ್ತಿಲ್ಲದೇ ಯಾವುದಾವುದೋ ಕಾರಣಕ್ಕೆ ಬಾಗಿಲು ಹಾಕಿದ್ರು. ಅದು ಮನಸ್ಸಿಗೆ ನೋವಾಗಿತ್ತು. ಇವತ್ತೆಲ್ಲ ನಮ್ಮ ಹುನಗುಂದ ತಾಲೂಕಲ್ಲಿ, ನಮ್ಮ ಪೀಠ ಇರೋದು ಹುನಗುಂದ ತಾಲೂಕಲ್ಲಿ, ಇವತ್ತು ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ, ಗದಗ, ಧಾರವಾಡ, ವಿಜಯಪುರ ಜಿಲ್ಲೆ ಎಲ್ಲ ಕಡೆಯಿಂದ ಸಮಾಜವನ್ನು ಸ್ವಯಂ ಯಾರು ಕರೆ ಕೊಟ್ಟು ಎಲ್ಲರೂ ಬಂದು ಮತ್ತೊಂದು ಸಾರಿ ನಮ್ಮ ಶ್ರೀಪೀಠದ ಧರ್ಮದರ್ಶಿಗಳ ಜೊತೆಯಲ್ಲಿ ಮಾತುಕತೆ ಮಾಡಿ ನನ್ನ ಕರ್ಕೊಂಡು ಮಠಕ್ಕೆ ಹೋಗ್ತಿದ್ದಾರೆ. ಈ ಮೂಲಕವಾಗಿ ಆ ಸಂಘರ್ಷ ಆಗೋದು ಬೇಡ, ಸಂಧಾನ ಮುಖಾಂತರವಾಗಿ ಅದು ಸಂತೋಷದಿಂದ ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆನ ಆಚರಿಸೋಣ ಅಂತೇಳಿ ಈಗ ನನ್ನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಕೂಡಲ ಸಂಗಮದ ಭಕ್ತರೇ ಬಂದಾರೆ, ಅವರೇ ಬಂದಾರೆ. ಅವರ ಮಾತಿಗೆ ಬೆಲೆ ಕೊಟ್ಟು ಒಂದು 7 ಜನ ಹಿರಿಯರ ಕಮಿಟಿ ಮಾಡೇವಿ. ಮುಂದೆ ಇಂಥ ಘಟನೆ ಅವರೆಲ್ಲ ಬಂದಂಥವ್ರು ನಮ್ಮ ನಮ್ಮ ಭಾಗದಲ್ಲಿ ನಾವು ಶಾಖಾ ಮಠ ಮಾಡ್ತೇವೆ ಅಂತ ನಾನು ಕರ್ಕೊಂಡು ಹೋಗಿ ಬಂದಿದ್ದರು. ರಬಕವಿ ಬನಹಟ್ಟಿ ಭಾಗದಲ್ಲಿ 4 ಎಕರೆ ಜಮೀನು, ಧಾರವಾಡ ಭಾಗದಲ್ಲಿ 4 ಎಕರೆ ಜಮೀನು ಮತ್ತು ಹುನಗುಂದ ಇಳಕಲ್ ತಾಲೂಕಲ್ಲಿ ಸಹ ಭಕ್ತಾದಿಗಳು ಎಲ್ಲ ಕಡೆ ಶಾಖಾ ಮಠ ಮಾಡ್ತೀವಿ. ಸಿ.ಸಿ. ಪಾಟೀಲರು ನರಗುಂದಲ್ಲಿ ಶಾಖಾ ಮಠ ಮಾಡ್ತಂತಾರೆ. ಎಲ್ಲರೂ ಶಾಖಾ ಮಠ ಮಾಡ್ಕೊಂಡು ಮೂಲಪೀಠ ಕೂಡಲ ಸಂಗಮದಾಗಿರಲಿ, ಶಾಖಾ ಮಠ ಮಾಡ್ಕೊಂಡು ನಿಮಗೆ ತೊಂದರೆ ಆಗಬಾರ್ದು, ನಿಮಗೆ ನೋವು ಆಗಬಾರ್ದು ಅಂತಿದ್ರು. ಅದು ಯಾವುದೂ ಬೇಡ, ಮುಂದೆ ಬೆಳವಣಿಗೆ ಮಾಡೋಣ. ಈಗ ಎಲ್ಲರೂ ಸೇರಿಕೊಂಡು ಶ್ರೀಪೀಠವನ್ನು ಕರ್ಕೊಂಡು ಹೊಂಟಾರೆ. ನಾನು ಅಲ್ಲಿ ಹೋಗಿರ್ತೀನಿ. ಆ ಮೂಲಕವಾಗಿ ಸಣ್ಣ ಪುಟ್ಟ ಏನೇ ಸಮಸ್ಯೆಗಳಿದ್ರು ನಮ್ಮ ಸಮುದಾಯದ ಅನೇಕ ಗಣ್ಯ ವ್ಯಕ್ತಿಗಳಿದ್ದಾರೆ, ಅವ್ರು ಕರ್ಕೊಂಡು ಆದಷ್ಟು ಬೇಗ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿಂಥ ಘಟನೆಗಳು ಎಂದೂ ಆಗಬಾರ್ದು ಅಂತ. ಯಾಕಂದರೆ ನಾನು ಮಾತ್ರ ಹೋರಾಟ ಯಾವ ಕಾರಣಕ್ಕೂ ಬಿಡೋಕ್ಕೆ ಸಾಧ್ಯ ಇಲ್ಲ. ಹೋರಾಟ ನನ್ನ ಉಸಿರು. ನಾನು ಸಮಾಜ ಕಟ್ಟಕ್ಕೆ ಬಂದೀನಿ, ಯಾವುದೇ ಇಟ್ಟಿಗೆ ಸಿಮೆಂಟಿನ ಪೀಠವನ್ನು ಕಟ್ಟಕ್ಕೆ ಬಂದಿಲ್ಲ. ನನ್ನ ಬದುಕಿನ ಕಣಕಣದಲ್ಲಿ ಸಹ ನಾನು ಸಮಾಜಕ್ಕೋಸ್ಕರ ಬದುಕಿದ್ದೀನಿ, ಸಮಾಜ ಬದುಕಿಸ್ತೀನಿ, ಸಮಾಜಕ್ಕೋಸ್ಕರ ಬದುಕ್ತೀನಿ. ನನಗೆ ಯಾವುದೂ ಆಸೆ ಇಲ್ಲ, ನನಗೆ ಯಾವುದೂ ಬೇಕಾಗಿಲ್ಲ, ನನಗೆ ಯಾವುದೂ ಶಾಶ್ವತ ಇಲ್ಲ. ನನಗೆ ಇರೋದೇನಪ್ಪ, ನನ್ನ ಭಕ್ತರು ಮುಖ್ಯ. ನಾನು ಈ ಯಾವಾಗ ಹೋರಾಟ ಶುರು ಮಾಡಿದ್ನ 5 ವರ್ಷಗಳ ಕಾಲ ನನ್ನಲ್ಲಿ ಯಾವ ರೀತಿಯಾದಂಥ ಭಾವನೆ ಬಂದಿದೆಯಪ್ಪ ಅಂದರೆ, ನಾನು 4 ವರ್ಷ ಕಾಲ ಮಠದಾಗ ಇಲ್ಲೇ ಇಲ್ಲ. ನನ್ನ ಭಕ್ತರ ವಾಸ ಮಾಡುವಂಥ ನನ್ನ ಸಮುದಾಯದ ಹಳ್ಳಿಗಳೇ ನನ್ನ ಕೂಡಲ ಸಂಗಮ ಆಗಿದೆ, ನನ್ನ ಭಕ್ತರ ಮನೆಗಳೇ ನನ್ನ ಶ್ರೀಪೀಠವಾಗಿದೆ. ಈ ರೀತಿಯಾಗಿರ್ತಕ್ಕಂಥ ಬದುಕೊಂಬಂದಿರ್ತಕ್ಕಂಥವನು ಬಸವಣ್ಣನದಲ್ಲಿ ಇಂಥ ಘಟನೆಗಳು ಮುಂದೆ ಆಗಬಾರ್ದು. ಯಾರೇನೇ ಗೊತ್ತಿಲ್ಲದೆ ಬೇರೆ ಬೇರೆ ಕಾರಣಕ್ಕೆ ಏನೇ ಮಾಡಿರ್ಬೋದು, ಅವರೆಲ್ಲ ನನ್ನವರು, ಅವ್ರ ಬಗ್ಗೆ ಯಾವ ಕಾರಣಕ್ಕೆ ನಾನು ತಪ್ಪು ತಿಳ್ಕೊಂಡಿದ್ದಿಲ್ಲ. ಮುಂದೆ ಏನೇ ಇದ್ರೂ ಸಹ ಅವರೆಲ್ಲ ನಮ್ಮ ಶಿಷ್ಯ ಮಕ್ಕಳೇ. ಹಾಗಾಗಿ ಗುರು ಮತ್ತು ಶಿಷ್ಯರ ಸಂಬಂಧ ಮುಕ್ತವಾಗಿ ಮಾತುಕತೆ ಮುಖಾಂತರ ಬಗೆಹರಿಸ್ಕೊಂಡು ಹೋಗೋಣ. ನಮ್ಮ ಭಕ್ತರಿಗೆ ಮನಸ್ಸು ನೋವಾಗೋ ರೀತಿಯಲ್ಲಿ ನಡ್ಕೊಂಡು ಹೋಗೋದು ಬೇಡ ಅಂತೇಳಿ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಮ್ಮ ಸಮಾಜ ಬಂದರೆ ಹೇಳಕ್ಕೆ ಯಾರು ಸಹ ನಿರಾಶೆ ಒಳಪಡಬೇಡ್ರಿ, ಹಿಂಗೆ ಆಯ್ತು ಅಂತೇಳಿ. ಇವೆಲ್ಲ ಒಂದು ಹೋರಾಟ ಮಾಡ್ಬೇಕಂತ ಸಂಘರ್ಷಗಳಿರುವಂಥದ್ದು ಸಹಜ. ಅದು ಬಸವಣ್ಣನ ಕಾಲಕ್ಕೂ ಇತ್ತು, ಅಂಬೇಡ್ಕರ್ ಕಾಲಕ್ಕೂ ಇತ್ತು.
ಎಲ್ಲರ ಬದುಕಿನ ಕಾಲಕ್ಕೂ ಇಂಥ ಹೋರಾಟ ನಡೆಯುವ ಸಂದರ್ಭದಲ್ಲಿ ಅವರಿಗೆ ನೋವಾಗುವಂಥ ಘಟನೆಗಳು ಆಗುವಂಥ ಸಹಜ. ಆ ನೋವನ್ನು ನುಂಗ್ಕೊಂಡು ನಾನು ನಂಜುಂಡನಾಗಿ ಮತ್ತೆ ಸಮಾಜವನ್ನು ಉತ್ಸಾಹ ಸ್ಥಿತಿಗೆ ಕೊಂಡೊಯ್ಯೋ ಪ್ರಯತ್ನ ಮಾಡ್ತೀನಿ. ನನ್ನಿಂದ ನಾನು ಈ ಘಟನೆಗಳಿಂದ ಯಾರೋ ಭಕ್ತರಿಗೆ ಮನಸ್ಸು ನೋವಿದೆ, ದಯವಿಟ್ಟು ಮನಸ್ಸು ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಮ ನೋವಿನಲ್ಲಿ ನಾನಿದ್ದೀನಿ. ಸಮಾಜವನ್ನು ಕಟ್ಟುವ ಕೆಲಸಕ್ಕೆ ನೀವೆಲ್ಲರೂ ಹೆಂಗೆ ಕೈ ಜೋಡಿಸಿದ್ರಿ ಅದೇ ರೀತಿ ಕೈ ಜೋಡಿಸಿ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಮನವಿ ಮಾಡಿಕೊಂಡು,
ಅಲ್ಲ, ಈ ಶಾಖಾ ಮಠಗಳು ಆಗೋದೊಂದು ಒಂದ್ ಕಡೆ ಆಯ್ತು, ಮೂಲ ಮಠಕ್ಕೆ ಯಾವುದೇ ರೀತಿ
ಮುಂದೆ ಮೂಲ ಪೀಠಕ್ಕೆ ಯಾವುದೂ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಸಭೆಯೊಳಗೆ ಎಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ನಮ್ಮ ತಾಲೂಕಿನ ಮುಖಂಡಗಳೆಲ್ಲ ಕೂಡಿ ಯಾರಿಗೂ ಯಾರಿಗೂ ಮನಸ್ತಾಪಗಳಿಲ್ಲ.
ಧಕ್ಕೆ ಯಾಕಾಗುತ್ತೆ?
ಈ ಹೋರಾಟ ಕೆಲವರು ಮುಂದುವರಿಸ್ಬೇಡ್ರಿ ಅಂತ ಅನ್ನಕತ್ತರು.
ಧಕ್ಕೆ ಆಗುತ್ತೆ? ಧಕ್ಕೆ ಆಗೋದಿಲ್ಲ.
ನಾನು ಹೋರಾಟ ಮುಂದುವರಿಸ್ತೀನಿ ಅಂತ ನಾನಂದೆ.
ಅವ್ರು ಇರ್ಲಾರ್ದಕ್ಕೆ ಧಕ್ಕೆ ಆಗದ ಇಷ್ಟೇ.
ಮುಂದುವರಿಸ್ಬೇಡ್ರನ್ನೋರಿಗೆ ಕೆಲವು ಟೈಮ್ನಲ್ಲಿ ಅವರು ಮುಂದುವರಿಸಿದಾಗ ನೋವಾಗೋದು ಸಹಜ.
ಮಠದಾಗ ಇರ್ಲಾರ್ದಕ್ಕೆ ಧಕ್ಕೆ ಆಗುತ್ತೆ.
ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದೆ. 2A ಸಿಗೋವರೆಗೂ ಹೋರಾಟ ಪ್ರಮಾಣ ಮಾಡಿದ್ದೀನಿ. ಆ ಪ್ರಮಾಣ ಬಿಡಬಾರ್ದು ನಾನು ಹೋರಾಟ ಮಾಡೋಕತ್ತೀನಿ. ಕೆಲವು ನನ್ನ ಜೊತೆ ಹೋರಾಟ ಬರೋಕ್ಕೆ ಇಷ್ಟ ಇಲ್ಲಪ್ಪ ಅಂದರೆ ಅವ್ರು ಕೈ ಬಿಟ್ಟರು ನಾನು ಏನು ತಪ್ಪು ತಿಳ್ಕೊಳಲ್ಲ, ಅವ್ರು ನಮ್ಮವರೇ. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ಅವರೂ ಮಾಡಲಿ. ನಮ್ಮಿಂದ ಏನಾದರೂ ನಿಮಗೆ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಘಟನೆಗಳಾದರೆ ನಾನು ಸರಿಪಡಿಸ್ಕೋ ಪ್ರಯತ್ನವನ್ನು ಮಾಡ್ತೀನಿ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ
FIR ಆಗಿದೆಯಲ್ಲ ಸ್ವಾಮೀಜಿ, ತಮ್ಮ
ನೋಡ್ರಿ. ಅವರೆಲ್ಲರೂ ಅದೇ ನನಗೆ ಭಾಳ ಬೇಜಾರಾಗಿತ್ತು.
ಪದಾಧಿಕಾರಿಗಳಿಂದ.
ನನ್ನ ಮಠದ ರಕ್ಷಣೆಗೋಸ್ಕರವಾಗಿ ಕಳೆದ 3.5 ತಿಂಗಳಿಂದ ಏನು ಘಟನೆಗಳಾಗ್ತಿಲ್ಲ, ಗುರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಅಂತೇಳಿ ನನ್ನ ರಕ್ಷಣೆಗೋಸ್ಕರವಾಗಿ ತಮ್ಮ ಮನೆತನವನ್ನು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮ್ಮ ಜೊತೆಯಲ್ಲಿ ಸೇವೆ ಬಂದರು ಪೀಠದಲ್ಲಿ 3 ತಿಂಗಳಿಂದ. ಅವ್ರು ಯಾರಿಗೂ ನಾವು ಪಗಾರ ಕೊಟ್ಟಿಲ್ಲ, ಅವ್ರಿಗೆ ಯಾರಿಗೆ. ಅವರು ನನ್ನ ಪ್ರಾಣ ರಕ್ಷಣೆಗೋಸ್ಕರವಾಗಿ, ಮಠದ ಅಭಿವೃದ್ಧಿಗೋಸ್ಕರವಾಗಿ ತಮ್ಮ ಮನೆಯಲ್ಲಿ ಊಟ ಮಾಡಿ ತಮ್ಮ ಮನೆ ಹೆಂಡತಿ ಮಕ್ಕಳನ್ನು ಬಿಟ್ಟು ಮಠಕ್ಕೋಸ್ಕರ ಬಂದಂಥವ್ರು. ಮಲ್ಲಂಗೌಡ ಪಾಟೀಲ್ ಅಂತೇಳಿ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರು, ಅವರೆಲ್ಲರಿಗೂ ಭಾಳ ಚಿರಪರಿಚಿತರು. ಬಾಪುಗೌಡ ಪಾಟೀಲ್ ಗುಲ್ಬರ್ಗ ಜಿಲ್ಲೆ ನೌಕರ ಘಟಕ ಅಧ್ಯಕ್ಷರು, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ. ಚಂದ್ರ ದೇವಲಾಪುರ ಅಂತೇಳಿ ಪಂಚಸೇನೆ ತಾಲೂಕು ಅಧ್ಯಕ್ಷ ಅದಾರೆ ಬೈಲಹೊಂಗಲದ್ದು. ಮತ್ತೊಬ್ಬರು ನಮ್ಮ ಸುರೇಶ್ ಹೊಸಪೇಟೆ ಅಂತೇಳಿ ಪಂಚಮಸಾಲಿ ರೈತ ಘಟಕದ ಜಿಲ್ಲಾಧ್ಯಕ್ಷ ಅದಾರೆ. ಮತ್ತೊಬ್ಬರು ನಮ್ಮ ಸಮಾಜದ ಭೀಮನಗೌಡ ಅಂತ ನನ್ನ ವಾಹನವನ್ನು ಫ್ರೀಯಾಗಿ ಚಾಲನೆ ಮಾಡೋ ಒಬ್ಬ ಚಾಲಕ. ಬಂದಂಥವ್ರು ಅವರಾಗೆ ಬೀಗ ಇಸ್ಕೊಂಡು ಬೀಗ ಮಠದಲ್ಲಿ ಅದಾರೆ ಹೊರತು ಯಾರೂ ಏನು ಬೀಗ ಹಾಕಿದ್ದೆ ಮೊದಲನೇ ತಪ್ಪು. ಬೀಗ ಹಾಕಬಾರ್ದು ದೇವಸ್ಥಾನಗಳಿಗೆ, ಮಠ ಮಂದಿರ ಯಾರು ಬೀಗ ಹಾಕಬಾರ್ದು. ಬೀಗವನ್ನು ಅವ್ರು ತೆಗೆಸ್ಕೊಂಡು ಬೀಗ ತೆರಗೊಳಿಸಿ ಅಂಥವ್ರ ಮೇಲೆ FIR ಹಾಕೋದು ಮಾಡಬಾರ್ದಂತ. ಯಾರೂ ದ್ವೇಷಗಳಲ್ಲ, ಯಾವ ಕಾರಣಕ್ಕೂ ಪೊಲೀಸ್ ಮೆಟ್ಲಿಗೆ ಎಂದೂ ಹೋಗ್ಬಾರ್ದು ಆಗೈತೆ. ಆ ಒಂದು ನೋವು ಮಾತ್ರ ನನಗೆ ಐತದೆ. ಆ ನೋವು ಭಾಳ ನೋವು ಐತಿ. ಒಂದು ಬೀಗ ಹಾಕಿದ್ದು ಮತ್ತು FIR ಹಾಕಿದ್ದು ನಮ್ಮ ಭಕ್ತರಿಗೆ ನೋವಾಗೈತಿ. ಭಕ್ತರಿಗೆ FIR ಆದಾಗ ನಾನು ಹೋರಾಟ ಮಾಡ್ತಿದ್ದೆ. ಇವತ್ತು ನನ್ನ ಕಾರಣಕ್ಕೆ ಭಕ್ತರಿಗೆ FIR ಆಯ್ತು ಅಂತ ನೋವಿದೆ. ಆದಷ್ಟು ಅಂಥದ್ದು ಆಗಬಾರ್ದು, ಅದನ್ನು ಸರಿಪಡಿಸೋ ಪ್ರಯತ್ನವನ್ನು ಸಂಬಂಧಪಟ್ಟವ್ರು ಮಾಡಲಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಈ ಹಿಂದೆ ವಿವಾದ ಆದಾಗೂ ಸಹ ಸ್ವಾಮಿ ಕರಿತೀವಂತ ಇದ್ರು. ಎಲ್ಲೊಂದು ಅದು ವಿಳಂಬ ಆಗಿದ್ದಕ್ಕೆ ಈ ರೀತಿ ಆಯ್ತು.
ವಿಳಂಬ ಆಗಿದ್ದೇನಪ್ಪ ಅಂದರೆ ಜವಾಬ್ದಾರಿಯನ್ನು ನಮ್ಮ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರು ವಿನಯ್ ಕುಲಕರ್ಣಿ ಅವರು ತೆಗೆದುಕೊಂಡಿದ್ರು. ಅವರು ಸ್ವಲ್ಪ ಕಾನೂನಿನ ಅಡೆತಡೆಗಳು ಆದ ಕಾರಣಕ್ಕೆ ಈ ಒಂದು ಸಂಧಾನ ಮಾಡೋ ಪ್ರಯತ್ನ ಮಾಡಲಿಕ್ಕೆ ಇನ್ನೂ ಯಾರೂ ಮುಂದೆ ಬಂದಿಲ್ಲ. ಮತ್ತು ಸಂದರ್ಭಗಳು ಬರ್ತವೆ. ನಮ್ಮ ಸಮಾಜ ಹಿರಿಯರಿದ್ದಾರೆ, ಆ ಹಿರಿಯರ ಮುಖಾಂತರವಾಗಿ ಆದಷ್ಟು ಬೇಗ ಆ ಪ್ರಕ್ರಿಯೆಗೆ ನಾವು ಚಾಲನೆ ಕೊಡ್ತೇವೆ.
ಸ್ವಾಮೀಜಿ, ಈ ಹಿಂದೆ
ಸಿದ್ದರಾಮಯ್ಯನವರು.
ನಾನು ಸತ್ಯವನ್ನೇ ಹೇಳಿದನಲ್ಲ, ನಾನು ನಮ್ಮ ಮುಖ್ಯಮಂತ್ರಿ ಭಾಳ ಆತ್ಮೀಯರು.
ಅಧಿವೇಶನದ ಲಾಠಿ ಚಾರ್ಜ್ ಅನ್ನು ಉಲ್ಲೇಖಿಸಿದ್ರು.
ಅದು ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡಲಿ ಅಂತ ನೋವಿತ್ತು, ನೋವನ್ನು ಹೇಳ್ಕೊಂಡೆ, ತಪ್ಪೇನೈತಿ? ಯಡಿಯೂರಪ್ಪರು ಸ್ಪಂದನೆ ಮಾಡಿದಾಗ ನೋವು ಹೇಳ್ಕೊಂಡೇನೆ, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡದಿದ್ದಾಗ ನೋವು ಹೇಳ್ಕೊಂಡೇನೆ, ಬೊಮ್ಮೆಯವರು ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಗಿಲು ಸತ್ಯಾಗ್ರಹ ಮಾಡಿದ್ರು. ಹಂಗೆ ಅನ್ಕೊಳ್ಳೋ ತಪ್ಪ್ಯಾಕೆ ತಿಳ್ಕೊಬೇಕು? ನಾವು ವ್ಯಕ್ತಿ ವಿರುದ್ಧ ಹೋರಾಟ ಅಲ್ಲಿದು. ಆ ಸರ್ಕಾರದವ್ರು ಯಾರು ಇರ್ತಾರೋ ಅವರು ಮನಸ್ಸಿಗೆ ನೋವು ಮಾಡಿದಾಗ, ಸ್ಪಂದನೆ ಮಾಡದಿದ್ದಾಗ ಧ್ವನಿ ಎತ್ತೋ ಸಹ ಅದನ್ನು ಧ್ವನಿ ಎತ್ತೀನಿ. ಅದನ್ನು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದಲ್ಲ. ಮತ್ತು ಮುಖ್ಯಮಂತ್ರಿ ಕಂಡು ಅವ್ರನ್ನೇ ಕೇಳಬೇಕಲ್ಲ ನಾನು, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿಲ್ಲ. ಇನ್ನು ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲಿಗೆ ಹೋಗಿ ಕೂತ್ಕೊಂಡು ನಾನು ಸತ್ಯಾಗ್ರಹ ಮಾಡಿದೆ, ನನ್ನ ಮೇಲೆ ಯಾರಿಗೂ ಕೇಸ್ ಹಾಕಲಿಲ್ಲ, ಯಾರನ್ನು ಓಡಿಸ್ಲಿಲ್ಲ. ಮತ್ತು ಹಿಂಗೆಲ್ಲ ಇದ್ದಾಗ ಅದನ್ನ ಹೇಳಿ ನಾನು ತಪ್ಪಾಗಿ ತಿಳ್ಕೊಬೇಕಂತ.
ಅಲ್ಲ, ಆ ಹೇಳಿಕೆಯೇ ನಿಮಗೆ ಮುಳುವಾಯ್ತಾ ಅಂತ.
ಹೌದು, ಆ ಹೇಳಿಕೆ ಭಾಳ ದೊಡ್ಡ ಮುಳುವಾಗಿದೆ ಅಂತ ಅನ್ಕೊಂತೀನಿ. ನಾನು ಹೋರಾಟ ನಿರಂತರವಾಗಿ ನಾನು ಮಾಡಿದ್ದೇ ನನ್ನ ಮುಳುವಾಗಿದೆ ಅಂತೇಳಿ, ಆದರೆ ನಾನು ಮುಳುವಾಗಿದೆ ಅಂತೇಳಿ ನಾನು ನಿಲ್ಸೋಕ್ಕೆ ಹೋಗಲ್ಲ, ಪ್ರಾಮಾಣಿಕ ಹೋರಾಟ ಮಾಡ್ತೀನಿ. ಆ ಮೂಲಕವಾಗಿ ಶ್ರೀಪೀಠದಲ್ಲಿ ಮೂಲಪೀಠವನ್ನು ಅಭಿವೃದ್ಧಿಗೊಳಿಸ್ತಾ ಭಕ್ತರ ಅಪೇಕ್ಷೆಯಲ್ಲಿ ಬರ್ತಾರೆ, ಅಲ್ಲಿ ಸಹ ಶಾಖಾ ಮಠಗಳು ಮಾಡಿಕೊಂಡು ಸಮಾಜ ಸಂಘಟನೆ ಮಾಡ್ತೀವಿ.
ನಿಮ್ಮ ಹಾಗೂ ಕಾಶಪ್ಪನವರವರ.